Vitthal Vitthal Vitthala Pandurang Vitthala. Vitthal Vitthal Vitthala Pandurang Vitthala. Vitthal Vitthal Vitthala.
ಸಕಲ ಸದ್ಭಕ್ತಾದಿಗಳೇ, ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಪ್ರವಾಸಿ ತಾಣವಾದ ಸುಕ್ಷೇತ್ರ ಸಾಲೆಬೀರನಹಳ್ಳಿಯ ಕೆರೆಯ ದಂಡೆಯ ಮೇಲೆ ಕಂಗೊಳಿಸುವ ಶ್ರೀ ಪಾಂಡುರಂಗ ವಿಠ್ಠಲ ದೇವಸ್ಥಾನದ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಮತ್ತು ಪ್ರವಚನ ಸಂಗೀತ ದರ್ಬಾರ ಕಾರ್ಯಕ್ರಮದ ಆಮಂತ್ರಣ.
ಭಕ್ತಾದಿ ಬಂಧುಗಳೇ, ಪ್ರವಾಸಿಗರ ತಾಣವಾದ ಸುಕ್ಷೇತ್ರ ಸಾಲೇಬೀರನಹಳ್ಳಿ ಗ್ರಾಮದ ಕೆರೆಯ ದಂಡೆಯ ಮೇಲೆ ನೂತನವಾಗಿ ನಿರ್ಮಿಸಿದ ಶ್ರೀ ಪಾಂಡುರಂಗ ವಿಠಲ ದೇವಸ್ಥಾನದ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕಳಸಾರೋಹಣ ಕಾರ್ಯಕ್ರಮವು ದಿನಾಂಕ 11 ಮತ್ತು 12ನೇ ಫೆಬ್ರವರಿ 2025ರಂದು ಒಟ್ಟು 2 ದಿನಗಳವರೆಗೆ ನಾಡಿನ ಹರಗುರು ಚರ ಮೂರ್ತಿಗಳ ಪಾವನ ಸಾನ್ನಿಧ್ಯದಲ್ಲಿ ಅತಿ ವಿಜೃಂಭಣೆಯಿಂದ ಜರುಗಲಿದೆ.
ಕಾರ್ಯಕ್ರಮದ ವಿವರಗಳು.
ದಿನಾಂಕ 11/2/2025 ಮಂಗಳವಾರ ದಿನದಂದು ಮಧ್ಯಾಹ್ನ 3 ಗಂಟೆಗೆ ಪಾಂಡುರಂಗ ವಿಠಲ ದೇವರ ಮೂರ್ತಿಯ ಮೆರವಣಿಗೆ ಗ್ರಾಮದ ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನದಿಂದ ಕಳಸ ಹೊತ್ತ ಸುಮಂಗಲೆಯರಿಂದ ಕುಂಭ, ಕಳಸ, ಡೊಳ್ಳು, ವಾದ್ಯ, ವೀರಗಾಸೆ, ಸಂಗೀತ, ಭಜನೆ ತಂಡದೊಂದಿಗೆ ಭವ್ಯ ಮೆರವಣಿಗೆ ಕೆರೆಯ ದಂಡೆಯ ಮೇಲಿರುವ ಶ್ರೀ ಪಾಂಡುರಂಗ ವಿಠಲ ದೇವಸ್ಥಾನದವರೆಗೆ ಜರುಗುವುದು. ಸಂಜೆ 6 ಗಂಟೆಗೆ ಪರಮಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಅವಧೂತ ಶ್ರೀಗಳಿಂದ ಪ್ರವಚನ ಕಾರ್ಯಕ್ರಮ ನಡೆಯುವುದು.
ಅದೇ ರೀತಿಯಲ್ಲಿ ದಿನಾಂಕ 12/2/2025 ಬುಧವಾರದಂದು ಮಧ್ಯಾಹ್ನ 12 ಗಂಟೆಗೆ ಸ್ವರಸಂಗಮ ಮೆಲೋಡಿಸ್ ಚಿಂಚೋಳಿ ಕಲಾ ತಂಡದಿಂದ ಭಕ್ತಿಗೀತೆಗಳ ಸಂಗೀತ ರಸಮಂಜರಿ ಕಾರ್ಯಕ್ರಮ ಜರುಗುವುದು ಹಾಗೂ ವೇದಮೂರ್ತಿ ಶ್ರೀ ರೇವಣಸಿದ್ದಯ್ಯ ಸ್ವಾಮಿ ಕಲ್ಲೂರ್ ಇವರ ತಂಡದಿಂದ ಸಂಗೀತ ದರ್ಬಾರ ನಡೆಯುವುದು. ಸಂಜೆ 6 ಗಂಟೆಗೆ ಪರಮಪೂಜ್ಯ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯರು ಸುಕ್ಷೇತ್ರ ಹಾರಕೂಡ ಹಿರೇಮಠ ಸಂಸ್ಥಾನ ಚಿಂಚೋಳಿ ಶ್ರೀಗಳವರ ಅಮೃತ ಹಸ್ತದಿಂದ ಬ್ರಹ್ಮ ಮುಹೂರ್ತದಲ್ಲಿ ಶ್ರೀ ಪಾಂಡುರಂಗ ವಿಠ್ಠಲ ದೇವರ ಮೂರ್ತಿಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಹೋಮ ನೆರವೇರುವುದು. ಸಂಜೆ 6 ಗಂಟೆಗೆ ಶ್ರೀ ಪಾಂಡುರಂಗ ವಿಠ್ಠಲ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನೆರವೇರುವುದು. ತದನಂತರ ಪರಮಪೂಜ್ಯ ಶಟಸ್ಥಲ ಬ್ರಹ್ಮಿ ಶ್ರೀ ವೀರಶೈವ ಶಿವಾಚಾರ್ಯರು ಧನಶ್ರೀ ಶ್ರೀಗಳ ಅಮೃತ ಹಸ್ತದಿಂದ ಶ್ರೀ ಪಾಂಡುರಂಗ ವಿಠ್ಠಲ ದೇವಸ್ಥಾನದ ಕಳಸಾರೋಹಣ ಅನಾವರಣಗೊಳ್ಳುವುದು. ಸತತ 2 ದಿನಗಳ ಕಾಲ ಕಾರ್ಯಕ್ರಮದಲ್ಲಿ ದೇವರ ಮಹಾಪ್ರಸಾದ ನಿರಂತರವಾಗಿ ಜರುಗುವುದು.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಲಿರುವ
ಪರಮಪೂಜ್ಯ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಸುಕ್ಷೇತ್ರ ಹಾರಕೂಡ ಹಿರೇಮಠ ಸಂಸ್ಥಾನ, ಚಿಂಚೋಳಿ.
ಪರಮಪೂಜ್ಯ ಶಟಸ್ಥಲ ಬ್ರಹ್ಮಿ ವೀರಶೈವ ಶಿವಾಚಾರ್ಯರು ಧನಶ್ರೀ.
ಪರಮಪೂಜ್ಯ ಶಟಸ್ಥಲ ಬ್ರಹ್ಮಿ ಶಿವಕುಮಾರ್ ಶಿವಾಚಾರ್ಯರು, ಹಿರೇಮಠ ಸಂಸ್ಥಾನ, ಸ್ವಂತ ನರ್ನಾಳ.
ಶ್ರೀ ಶಟಸ್ಥಲ ಬ್ರಹ್ಮಿ ವೀರಪ್ರಭು ಪಂಡಿತಾರಾಧ್ಯ ಶಿವಾಚಾರ್ಯರು ಕೊಳದಗ್ನಿ ವೀರಭದ್ರೇಶ್ವರ ಆಶ್ರಮ, ತುಮಕುಂಟ.
ಶ್ರೀ ಶಾಂತಿಬಾಬಾ ಶ್ರೀಗಳು, ನಿಂಗೋಳು ಮಠ, ಮೀನ್ಕೇರ.
ಮಾತೆ ಸುಶೀಲಮ್ಮ ತಾಯಿ, ಸುಕ್ಷೇತ್ರ ಮರಪಳ್ಳಿ ನಾಗಲಿಂಗೇಶ್ವರ ಆಶ್ರಮ.
ಪೂಜ್ಯ ಶ್ರೀ ದೊಡ್ಡೇಂದ್ರ ಸ್ವಾಮಿಗಳು, ಏಕದಂಡಗಿ ಮಠ, ಸುಲೇಪೇಟ್.
ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ರಾಜಕೀಯ ಗಣ್ಯಾತಿ ಗಣ್ಯಮಾನ್ಯರು ಆಗಮಿಸಲಿದ್ದಾರೆ. ವೇದಿಕೆಯ ಸ್ವಾಗತ ಕೋರುವವರು ಶ್ರೀ ಶಾಂತಬಾಬು ಚಿಂಚೋಳಿ, ಅಧ್ಯಕ್ಷರು, Shri Venkatadri Education Society, Shri Venkateshwara Institution of Pharmacy, Bengaluru.
ಕಾರಣ ಈ ಐತಿಹಾಸಿಕ ಪುಣ್ಯ ಕಾರ್ಯಕ್ರಮಕ್ಕೆ ತಾಲೂಕಿನ ನೆರೆಹೊರೆ ಗ್ರಾಮದವರು ಮತ್ತು ಕಲ್ಯಾಣ ನಾಡಿನ ಸರ್ವ ಸಕಲ ಸದ್ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿ ತನುಮನದಿಂದ ಸೇವೆ ಸಲ್ಲಿಸಿ ಪೂಜ್ಯರ ಆಶೀರ್ವಾದ ಪಡೆದು ಶ್ರೀ ಪಾಂಡುರಂಗ ವಿಠ್ಠಲ ದೇವರ ಮಹಾಪ್ರಸಾದವನ್ನು ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ಭಕ್ತಿಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಸರ್ವರಿಗೂ ಆದರವಾದ ಸ್ವಾಗತವನ್ನು ಕೋರುವವರು ಗ್ರಾಮದ ಸಕಲ ಸದ್ಭಕ್ತ ಮಂಡಳಿ ಸುಕ್ಷೇತ್ರ ಸಾಲೇಬೀರ್ನಹಳ್ಳಿ ಹಾಗೂ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳಾದ ಮೋತಕ್ಪಳ್ಳಿ, ತುಮಕುಂಟ, ಎಂಪಳ್ಳಿ, ಮರ್ಪಳ್ಳಿ, ಹಸರುಗುಂಡ್ಗಿ ಹಾಗೂ ಜಂಗ್ಲಿ ಪೀರ್ ತಾಂಡ, ಚೌಕಿ ತಾಂಡ, ಗೌಂದಲ್ ಸೇತ್ ತಾಂಡ, ಗೌಡಿ ತಾಂಡ ಮತ್ತು ಸಕಲ ಸದ್ಭಕ್ತ ಮಂಡಳಿ ಸಾಲೇಬೀರ್ನಹಳ್ಳಿ, ತಾಲೂಕಾ ಚಿಂಚೋಳಿ, ಜಿಲ್ಲಾ ಕಲಬುರಗಿ.
ಪಾಂಡುರಂಗ ವಿಠಲೇ ಹರಿನಾರಾಯಣ, ಪಾಂಡುರಂಗ ವಿಠಲೇ ಹರಿನಾರಾಯಣ, ಪಂಡರಿನಾಥ ವಿಠಲೇ.